ಜಾತಿ ಮತಗಳನ್ನು ಮೀರಿ ನಿಂತ ಸಮತಾ ಮೂರ್ತಿ ಶ್ರೀಮಾತೆ ಶಾರದಾದೇವಿ ಶ್ರೀಮತಿ ಯಶೋಧಾ ಪ್ರಕಾಶ್. ಶ್ರೀಮಾತೆ ಶಾರದಾದೇವಿಯವರು ಜಾತಿ ಮತಗಳನ್ನು ಮೀರಿ ನಿಂತ ಸಮತಾ ಮೂರ್ತಿಯಾಗಿದ್ರು ಅಂತ ಶಿವನಗರದ ಶಾರದಾದೇವಿ ಸತ್ಸಂಗ ಕೇಂದ್ರದ ಮುಖ್ಯಸ್ಥರಾದ ಜಿ ಯಶೋಧಾ ಪ್ರಕಾಶ್ ಅವರು ತಿಳಿಸಿದರು. ಶಿವನಗರದ ಶಾರದಾದೇವಿ ಸತ್ಸಂಗ ಕಾರ್ಯಕ್ರಮದ ಕೇಂದ್ರದಲ್ಲಿ ಹಮ್ಮಿಕೊಂಡಂಥ ವಾರದ ಸತ್ಸಂಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಶ್ರೀ ಶಾರದಾದೇವಿ ಜೀವನಗಂಗಾ ಗ್ರಂಥ ಪಾರಾಯಣ ಮಾಡ್ತಾ ಅವರು ಶಾರದಾದೇವಿಯವರ ಬಗ್ಗೆ ಮಾತನಾಡಿದರು. ಈ ಒಂದು ಸತ್ಸಂಗದ ಪ್ರಯುಕ್ತ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀದೇವಿ ಸ್ತುತಿ ಪಠಣ, ಮಕ್ಕಳಿಂದ ಭಜನೆ ಮತ್ತು ಶ್ರೀಮದ್ ಭಗವದ್ಗೀತೆಯ ಧ್ಯಾನ ಶ್ಲೋಕಗಳ ಪಠಣ, ಕಥೆಗಳಿಂದ ಕಲಿಯೋಣ ಸೇರಿದಂತೆ ವಿವಿಧ ಕಾರ್ಯಕ್ರಮಗಳು ನಡೆದವು. ಒಂದು ಕಾರ್ಯಕ್ರಮದಲ್ಲಿ ಶಾರದಾಶ್ರಮದ ಸದ್ಭಕ್ತರಾದ ಭ್ರಮರಾಂಬ, ವಿನೋದ್, ಬಸವರಾಜ್, ಶಾಂತಮ್ಮ, ಶಾಂತವೀರಪ್ಪ, ನಾಗರತ್ನಮ್ಮ, ಸೌಮ್ಯ ಪ್ರಸಾದ್, ಯತೀಶಂ ಸಿದ್ದಾಪುರ್, ಶೈಲಜಾ ಶ್ರೀನಿವಾಸ್, ಕೃಷ್ಣವೇಣಿ, ವೆಂಕಟೇಶ್, ದ್ರಾಕ್ಷಾಯಣಿ, ವಿಜಯೇಂದ್ರ, ವೀರಮ್ಮ, ಬಸವರಾಜ್, ಜಯಶೀಲಮ್ಮ, ವಿಜಯಲಕ್ಷ್ಮಿ, ರಾಮರೆಡ್ಡಿ, ಹರ್ಷಿತಾ, ವಿನತಿ, ಧ್ರುವ, ನಿಖಿಲೇಶ್ ಯಾದವ್, ಧವನ್, ಯಶಸ್ಸು, ಮೋಕ್ಷಿತಾ, ಕಾರ್ತಿಕ್, ವರುಣ್ ಇದ್ರು. ವರದಿ ಯತೀಶಂ ಸಿದ್ದಾಪುರ್, ಚಳ್ಳಕೆರೆ.
ಅವಿವೇಕವನೇ ತ್ಯಜಿಸೋಣ, ಅವಿವೇಕವನೇ ತ್ಯಜಿಸೋಣ, ಜವದಲ್ಲಿ ಗುರಿಯನು ಮುಟ್ಟೋಣ, ಜವದಲ್ಲಿ ಗುರಿಯನು ಮುಟ್ಟೋಣ, ನವಭಾರತವನ್ನು ಕಟ್ಟೋಣ, ನವಭಾರತವನ್ನು ಕಟ್ಟೋಣ, ವಿವೇಕಾನಂದರ ಭಜಿಸೋಣ, ವಿವೇಕಾನಂದರ ಭಜಿಸೋಣ, ಅವಿವೇಕವನೇ ತ್ಯಜಿಸೋಣ, ಅವಿವೇಕವನೇ ತ್ಯಜಿಸೋಣ, ಜವದಲ್ಲಿ ಗುರಿಯನು ಮುಟ್ಟೋಣ, ಜವದಲ್ಲಿ ಗುರಿಯನು ಮುಟ್ಟೋಣ, ನವಭಾರತವನ್ನು ಕಟ್ಟೋಣ, ನವಭಾರತವನ್ನು ಕಟ್ಟೋಣ, ನವಭಾರತವನ್ನು ಕಟ್ಟೋಣ, ನವಭಾರತವನ್ನು ಕಟ್ಟೋಣ. ಶರಣ ಗಣೇಶ ಶರಣಂ ಗಣೇಶ ಶರಣಂ ಶರಣಂ ಗಣೇಶ ಶರಣಂ ಗಣೇಶ ಶರಣಂ ಗಣೇಶ ಶರಣಂ ಗಣೇಶ ಗಣೇಶ ಶರಣಂ ಗಣೇಶ ಶರಣಂ ಗಣೇಶ ಶರಣಂ ಗಣೇಶ ಶರಣಂ ಶರಣಂ ಗಣೇಶ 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 ಶರಣಂ ಗಣೇಶ. ಹರೇ ರಾಮ ಹರೇ ಕೃಷ್ಣ ರಾಧೆ ಗೋವಿಂದ, ಹರೇ ರಾಮ ಹರೇ ಕೃಷ್ಣ ರಾಧೆ ಗೋವಿಂದ, ಹರೇ ರಾಮ ಹರೇ ಕೃಷ್ಣ ರಾಧೆ ಗೋವಿಂದ ರಾಧೆ ಗೋವಿಂದ ಭಜೋ ರಾಧೆ ಗೋಪಾಲ್ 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 ರಾಧೆ ಗೋವಿಂದ ಭಜೋ ರಾಧೆ ಗೋಪಾಲ್.
महाभारतम् अद्वैतामृतवर्षिणीं भगवतीम् अष्टादशाध्यायिनीम् अम्ब त्वामनुसन्दधामि भगवद्गीते भवद्वेषिणि। नमोऽस्तु ते व्यासविशालबुद्धे फुल्लारविन्दायतपत्रनेत्रा। येन त्वया भारततैलपूर्णः प्रज्वालितो ज्ञानमयप्रदीपः। प्रपन्नपारिजाताय स्तोत्रवेत्रैकपाणये ज्ञानमुद्राय कृष्णाय गीतामृतदुहे नमः। सर्वोपनिषदो गावो दोग्धा गोपालनन्दनः। पार्थो वत्ससुतिर्भोक्ता दुग्धं गीतामृतं महत्। वसुदेवसुतं देवं कंसचाणूरमर्दनं देवकी परमानन्दं कृष्णं वन्दे जगद्गुरुं। भीष्मद्रोणतथा जयद्रथदला गान्धारनीलोत्पला शल्यग्राहवती कृपेण वहनी कर्णेन वेदाकुला अश्वत्थामविकर्णघोरमकरा दुर्योधनावर्तिनी सोत्तीर्णा खलु पाण्डवैरणनदी कैवर्तककेशवः। पाराशर्यवचः सरोजममलं गीतार्थगन्धोत्कटं नानाख्यानककेसरं हरिकथा सम्बोधनाबोधितं। लोके सज्जनषट्पदैरहरः पेपीयमानं मुदा भूयद्भारतपङ्कजं परिमला रजवंशिनः श्रेयसे। मूकं करोति वाचालं पङ्गुं लङ्घयते गिरिं ಯತ್ಕೃಪಾತಮಹಂ ವಂದೇ ಪರಮಾನಂದಮಾಧವಂ. ಯಂ ಬ್ರಹ್ಮಾ ವರುಣೇಂದ್ರ ರುದ್ರಮರುತಃ ಸ್ತುನ್ವಂತಿ ದಿವೈಸ್ತವೈಃ ವೇದೈಃ ಸಾಮಪದಕ್ರಮೋಪನಿಷದೈಃ ಗಾಯಂತಿ ಯಂ ಸಾಮಗಾಃ. ಧ್ಯಾನಾವಸ್ಥಿತತದ್ಗತೇನ ಮನಸಾ ಪಶ್ಯಂತಿ ಯಂ ಯೋಗಿನೋ ಯಸ್ಯಾಂತಂ ನ ವಿದುಃ ಸುರಾಸುರಗಣಾ ದೇವಾಯ ತಸ್ಮೈ ನಮಃ.
ಗಟ್ಟಲೆ ಮಕ್ಕಳು, ಕೋಟಿಗಟ್ಟಲೆ ತಾಯಿಯಂದಿರು ಆ ಒಬ್ಬಳೇ ಜಗನ್ಮಾತೆಯ ಮಕ್ಕಳಲ್ಲವೇ? ಆ ಜಗನ್ಮಾತೆಗೆ ಈ ಮಕ್ಕಳ ಭೇದ ಬುದ್ಧಿಯ ನಡವಳಿಕೆ ಹೇಗೆ ಇಷ್ಟವಾದೀತು? ಈಗ ಒಬ್ಬೊಬ್ಬರ ಮನೆಗೆ ತಾಯಿ ಮಕ್ಕಳು ಇರ್ತಾರೆ. ಇಷ್ಟು ಒಂದು ತಾಯಿ ಮಕ್ಕಳಿಗೂ ಇಡೀ ಜಗತ್ತಿನ ಕಾಪಾಡ ಅಂತ ಒಬ್ಬ ತಾಯಿ ಮೇಲಿದ್ದಾಳೆ. ಅವಳಿಗೆ ಇಷ್ಟೊಂದು ಜನ ಇಷ್ಟೊಂದು ಹೊಡೆದಾಡ್ತಿದ್ರೆ ನೋಡಕ್ಕಾಗ್ತಾ ಇಲ್ಲ. ಆ ಬುದ್ಧಿನ ಅದನ್ನ ಬಿಟ್ಟು ಬಿಡ್ಬೇಕು ಅಂತ ಜಗನ್ಮಾತೆ ಹೇಳ್ತಿದ್ದಾರೆ. ತಮ್ಮ ಭಕ್ತರಲ್ಲಿ ಜಾತಿ ಭೇದದ ಕೀಳು ಭಾವನೆ ಏಳದಂತೆ ಶ್ರೀ ಮಾತೆಯವರು ಎಚ್ಚರಿಕೆಯಿಂದ ನೋಡಿಕೊಳ್ಳುತ್ತಿದ್ದರು. ಅವರೆಲ್ಲ ಸಮಾನ ಭಾವದಿಂದ ಇರುವಂತೆ ಪ್ರೋತ್ಸಾಹಿಸುತ್ತಿದ್ದರು. ಇದರ ಪರಿಣಾಮವಾಗಿ ಕ್ರಮೇಣ ಹಳ್ಳಿಗರು ಭಕ್ತರೆಲ್ಲ ಒಂದೇ ಗುಂಪಿಗೆ ಸೇರಿದವರು, ಅವರದು ಒಂದೇ ಜಾತಿ ಎಂಬ ದೃಷ್ಟಿಯಿಂದ ನೋಡುವ ಸ್ಥಿತಿಗೆ ಬಂದರು. ಒಂದು ದಿನ ಶ್ರೀಮಾತೆಯವರು ಮನೆಯ ಜಗಲಿಯ ಮೇಲೆ ಕುಳಿತಿದ್ದರು. ಕೆಲವು ಹುಡುಗರು ಅಲ್ಲೇ ಮನೆಯ ಮುಂದೆ ಆಟವಾಡುತ್ತಿದ್ದರು. ಆಗ ಕೆಲವು ಭಕ್ತರು ಆ ದಾರಿಯಾಗಿ ಹೋದರು. ಅವರನ್ನು ಹಿಂದೆ ನೋಡಿರದಿದ್ದ ಒಬ್ಬ ಹುಡುಗ ಯಾರೋ ಅವರು ಎಂದು ತನ್ನ ಸ್ನೇಹಿತನನ್ನು ಕೇಳಿದ. ಅದಕ್ಕೆ ಆ ಸ್ನೇಹಿತ ಒಳ್ಳೆ ಬುದ್ಧಿವಂತನಂತೆ ಉತ್ತರಿಸಿದ, ಏಕೆ ನಿನಗೆ ಗೊತ್ತಿಲ್ಲವೇ, ಅವರೆಲ್ಲ ಭಕ್ತರು ಎಂದು.
ನೋಡ್ರಿ, ಮಕ್ಕಳ ಮನಸ್ಸಿನಾಗ ಬರಲ್ಲ ಅದು, ಆ ಜಾತಿ ಭೇದ, ಇವನು ಅವನು ಇವನು ಇವನು ಅಂತ ಬರಲ್ಲ. ಶ್ರೀಮಾತರು ಜಯರಾಮ್ ಬಾಟಿಯಲ್ಲಿ ಹೊರಗಡೆ ಅವ್ರ ಜಗಲಿ ಮೇಲೆ ಕೂತಿದ್ದಾರೆ. ಆಗ ಹುಡುಗರೆಲ್ಲ ಆಟ ಆಡ್ತಿದ್ರಂತೆ, ಹಳ್ಳಿ ಹುಡುಗರೆಲ್ಲ ಬಂದ್ಬಿಟ್ಟು ಯಾರೋ ಒಬ್ಬ ಅಪರಿಚಿತ ಭಕ್ತ ಹೋಗ್ತಿದ್ದಾನಲ್ಲಿ. ಒಬ್ರು ಕೇಳಿದ್ರು, ಯಾರೀತ ಅಂತ. ಇನ್ನೊಬ್ರು ಹೇಳ್ದ, ನಾನೆಲ್ಲ ತಿಳ್ಕೊಂಡಿರೋನೇನೋ ಅನ್ನೋ ಥರ, ಭಕ್ತ ಅವನು, ಶ್ರೀಮಾತರ ಮನೆ ಬಂದವ್ರ ಕಡೆ ಭಕ್ತರವರು ಅಂತ ಹೇಳ್ದ ಅವನು.
सर्वमङ्गलमाङ्गल्ये शिवे सर्वार्थसाधिके शरण्ये त्र्यम्बके गौरी नारायणि नमोऽस्तु ते। सृष्टिस्थितिविनाशानां शक्तिभूते सनातनि गुणाश्रये गुणमये नारायणि नमोऽस्तु ते। शरणागतदीनार्तपरित्राणपरायणे सर्वस्यार्तिहरे देवी नारायणि नमोऽस्तु ते। हंसयुक्तविमानस्थे ब्रह्माणी रूपधारिणि कौशाम्बक्षरिके देवी नारायणि नमोऽस्तु ते। त्रिशूलचन्द्राहिधरे महावृषभवाहिनी माहेश्वरी स्वरूपे नारायणि नमोऽस्तु ते। मयूरकुक्कुटयुते महाशक्तिधरे नगे कौमारी रूपसंस्थाने नारायणि नमोऽस्तु ते।
ಶಾರ್ङ्ಗಗೃಹೀತ ಪರಮಾಯುಧೆ ಪ್ರಸೀದ ವೈಷ್ಣವೀ ರೂಪೇ ನಾರಾಯಣಿ ನಮೋಸ್ತುತೆ. ಗುರುಭ್ಯೋ ನಮಃ ಚಕ್ರೆ ಶಂಭೋ ತವ ಸುಂದರೇ ವರಾಹರೂಪಿಣಿ ಶಿವೆ ನಾರಾಯಣಿ ನಮೋಸ್ತುತೆ.
ಅವತ್ತು ಪಾರಿವಾಳ ಸಹಾಯ ಮಾಡಿದ ಇರುವೆ ಬಂದು ಬೇಟೆಗಾರರ ಕಾಲಿಗೆ ಕಚ್ಚಿಬಿಡುತ್ತೆ.
ಹ್ಮ್
ಇದ್ರ ಮಾರಲ್ ಏನಂದ್ರೆ, ನಾವು ಒಬ್ರಿಗೊಬ್ರು ಸಹಾಯ ಮಾಡಬೇಕು.
ಹ್ಮ್ ಒಬ್ರಿಗೊಬ್ರು ಹೆಲ್ಪಿಂಗ್ ನೇಚರ್ ಇರ್ಬೇಕು ಎಲ್ಲರಿಗೂ. ನೋಡಿ, ಇರುವೆ ನಮ್ಗೆ ಏನ್ ಮಾಡುತ್ತೆ ಅಂದ್ರೆ, ಇರುವೆ ಪಾರಿವಾಳ ಜೀವನ ಬದುಕಿಸ್ತು, ಗೊತ್ತಾಯ್ತಾ? ನೀವೆಲ್ಲರೂ ಫ್ರೆಂಡ್ಸ್ ಆಗಿ ಒಬ್ರಿಗೊಬ್ರು ಹೆಲ್ಪಿಂಗ್ ನೇಚರ್ ಇಟ್ಕೋಬೇಕು. ಅವನಿಗೆ ಯಾಕೆ ನಾನ್ ಮಾಡ್ಬೇಕು, ನಾನ್ ಯಾಕೆ ಇವನಿಗೆ ಮಾಡ್ಬೇಕು ಅಂತ ಹೊಡೆದಾಡ್ತೀರಲ್ಲ ಒಬ್ರಿಗೊಬ್ರು, ಹಂಗ್ ಹೊಡೆದಾಡ್ಬಾರ್ದು, ಗೊತ್ತಾಯ್ತಾ? ಮಾರಲ್ ಏನಾಯ್ತು? ಧ್ರುವ ಹೇಳಿದ ಕತೆ ಮಾರಲ್ ಏನು?
ನಾವು ಯಾವಾಗಲೂ ಬೇರೆಯವ್ರಿಗೆ ಸಹಾಯ ಮಾಡಬೇಕು.
ಹಾ, ನಾವ್ ಇನ್ನೊಬ್ರಿಗೆ ಸಹಾಯ ಮಾಡಿದ್ರೆ ಅವರು ನಮ್ಗೆ ನಮ್ ಕಷ್ಟ ಕಾಲದಲ್ಲಿ ನಮಗೂ ಸಹಾಯ ಅವರೇ ಮಾಡ್ತಾರಂತಲ್ಲ, ಯಾವ ರೂಪಿನಲ್ಲಾದ್ರೂ ಬರುತ್ತೆ ನಮ್ಗೆ, ಗೊತ್ತಾಯ್ತಾ?